ಸರ್ ನಮಸ್ತೆ. ಇದು ಒಂದೂವರೆ ಎಕರೆ ತೆಂಗಿನ ತೋಟ. ಅರುವತ್ತು ತೆಂಗಿನ ಮರ ಇವೆ, ಫಲ ಬಿಡುವಂಥವು. ಎಲ್ಲ ಒಂದೇ ಲೆವೆಲ್ ಇವೆ, ಐದರಿಂದ ಆರು ವರ್ಷದ ಸಸ್ಯಗಳು. ಒಂದು ಮೂರು ಇಂಚು ನೀರಿರುವಂಥ ಬೋರು, ಒಂದು ಸೀಟ್ ಮನೆ, ಸೀಟ್ ಸೀಟ್ ಮನೆ ಐತೆ. ಜಾಗ ತುಂಬ ಚೆನ್ನಾಗಿದೆ. ಒಂದು ಎಕರೆ ಇಪ್ಪತ್ತು ಗುಂಟೆ ಒಂದೇ ಲೆವೆಲಾಗೈತೆ. ನಿಮಗೆ ರೋಡ್ ಅಪ್ರೋಚು ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ರೋಡು, ಅದು ರೋಡು. ಇವ್ರದೇ ಜಾಗದಲ್ಲಿ ನಿಮಗೆ ರೋಡ್ ಕೊಡ್ತಾರೆ, ಅದು ರಿಜಿಸ್ಟ್ರ್ ಮಾಡಿಕೊಡ್ತಾರೆ. ಒಂದು ನೂರು ಮೀಟ್ರ್ ಒಳಕ್ಕೆ ರೋಡ್ ಮಾಡಿಕೊಡ್ತಾರೆ. ಜಾಗ ಒಂದೇ ಪ್ಲಾಟ್ ಆಗೈತೆ. ಅರುವತ್ತು ತೆಂಗಿನ ಸಸ್ಗಳಿವೆ, ಐದರಿಂದ ಆರು ವರ್ಷದವು, ಒಂದೇ ಪ್ಲಾಟ್ ಆಗೈತೆ. ಒಂದು ಬೋರು, ಒಂದು ಮನೆ ಇದೆ. ಇದೆ ಮನೆ, ಸೀಟ್ ಮನೆ. ಮನೆ ಚೆನ್ನಾಗೈತೆ. ಸೀಟ್ ಮನೆ, ಒಂದು ತೊಟ್ಟಿ, ನೀರಿನ ತೊಟ್ಟಿ ಐತೆ. ಇದು ಬೋರು. ಇದೇ ಉದ್ದಕ್ಕೆ ರೋಡ್ ಮಾಡಿಕೊಡ್ತಾರೆ. ಉದ್ದಕ್ಕೆ ರೋಡ್ ಮಾಡಿ ನಿಮಗೆ ರೋಡ್ನು ರಿಜಿಸ್ಟರ್ ಮಾಡಿಕೊಡ್ತಾರೆ. ಮಳವಳ್ಳಿಯಿಂದ ಹದಿನಾರು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ, ಬೆಂಗಳೂರಿಂದ ನೂರೈದು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.